ವೀಕ್ಷಕರೇ, ಮೋದಿಗೆ ಬಹುಮತ ಕೊಟ್ಟರೆ ಸಂವಿಧಾನವೇ ಅದಲು ಬದಲು ಮಾಡಿಬಿಡ್ತಾರೆ, ಎಚ್ಚರ ಅಂತ ಬೀದಿ ಬೀದಿಯಲ್ಲಿ ಬೊಬ್ಬೆ ಇಟ್ಟ ಕಾಂಗ್ರೆಸ್ ಮತ್ತು ಅಧಿಕಾರದ ಲಾಲಸೆಗೆಂದೇ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವ ವಿಪಕ್ಷಗಳ ಟೋಳಿ ಈಗ ರಾಜ್ಯಸಭೆಯಲ್ಲಿ ಭಾರಿ ಮುಖಭಂಗ ಅನುಭವಿಸುವಂತಾಗಿದೆ. ರಾಜ್ಯಸಭೆಯ ಸಂಖ್ಯಾಬಲ ಈಗ ಎನ್ಡಿಎಗೆ ಪ್ರಚಂಡ ಬಹುಮತದ ಕೋರಂ ತಂದಿಟ್ಟಿದೆ. ಹಾಗಾದ್ರೆ ಬನ್ನಿ, ಸಂಸತ್ತಿನ ಬುದ್ಧಿವಂತರ ಚಾವಡಿಯ ರಾಜ್ಯಸಭೆಯ ಅರ್ಥಮೆಟಿಕ್ಸ್ ಒಮ್ಮೆ ನೋಡಿಕೊಂಡು ಬರೋಣ. ವೀಕ್ಷಕರೇ, ರಾಜ್ಯಸಭೆ ಒಟ್ಟು 245 ಸದಸ್ಯ ಬಲವನ್ನ ಪಡೆದುಕೊಂಡಿದೆ. ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ತರುವ ಎಲ್ಲ ನೀತಿ ನಿಯಮ ಕಾನೂನಿನ ವಿಧೇಯಕಗಳು ರಾಜ್ಯಸಭೆಯಲ್ಲಿ ನಿರಾತಂಕವಾಗಿ ವಿನ್ ಆಗಲು 123 ಸದಸ್ಯ ಬಲ ಇರಬೇಕು. ಆದರೆ ಎನ್ಡಿಎ ಬಳಿ ಈಗಾಗಲೇ 129 ಸದಸ್ಯ ಬಲ ಉಂಟು. ಅದರಿಂದಾಗಿಯೇ ವಕ್ಫ್ ತಿದ್ದುಪಡಿ ಮಸೂದೆ ಅಂಗೀಕಾರವಾಗಿ ಕಾನೂನಿನ ರೂಪ ಪಡೆಯಿತು. ವೀಕ್ಷಕರೇ, ದೇಶದಲ್ಲಿ ಮೋದಿ ಸರ್ಕಾರ ದಲಿತರ ವಿರೋಧಿ ಎಂದೇ ಎತ್ತಿಕಟ್ಟಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ದೇಶಕ್ಕೆ ಅವರು ತಂದುಕೊಟ್ಟ ಸಂವಿಧಾನವನ್ನ ದುರ್ಬಳಕೆ ಮಾಡಿಕೊಂಡ ಕಾಂಗ್ರೆಸ್ ಮತ್ತು ಅದರ ತೆಕ್ಕೆಯಲ್ಲಿರುವ ಇಂಡಿ ಕೂಟದ ಬಳಿ ಮಾತ್ರ 78 ಸದಸ್ಯರು ರಾಜ್ಯಸಭೆಯಲ್ಲಿ ಇದ್ದಾರೆ. ನೋಡಿ ವೀಕ್ಷಕರೇ, ಅಂದೊಮ್ಮೆ ಭಾಗಶಃ ಇಡೀ ರಾಜ್ಯಸಭೆಯನ್ನೇ ತನ್ನ ಕೈಯಲ್ಲಿ ಇಟ್ಟುಕೊಂಡಿದ್ದ ಕಾಂಗ್ರೆಸ್ ಈಗ ಇಂಗುತಿಂದ ಮಂಗನಂತೆ ಸಂಖ್ಯಾಬಲದಲ್ಲಿ ನೆಲ ಕಚ್ಚಿದೆ. ಘನವೆತ್ತ ರಾಷ್ಟ್ರಪತಿಗಳಿಂದ ಮೊನ್ನೆ ರಾಜ್ಯಸಭೆಗೆ 4 ಜನ ನಾಮನಿರ್ದೇಶಿತರಾಗುವ ಮೂಲಕ ಬುದ್ಧಿವಂತರ ಚಾವಡಿ ರಾಜ್ಯಸಭೆಯಲ್ಲಿ ದೇಶ ಹಾಗೂ ದೇಶವಾಸಿಗಳ ಹಿತಕ್ಕಾಗಿ ಕಾರ್ಯತತ್ಪರರಾದ ಮೋದಿ ದರ್ಬಾರ್ ಸಂಖ್ಯಾಬಲದಲ್ಲಿ ಇನ್ನಷ್ಟು ಗಟ್ಟಿಕೊಂಡಿದೆ. ಇವತ್ತಿನ ತಾರೀಖಿನಲ್ಲಿ ನೋಡೋದಾದರೆ ರಾಜ್ಯಸಭೆಯಲ್ಲಿ 133 ಸದಸ್ಯರ ಬಲ ಎನ್ಡಿಎ ತೆಕ್ಕೆಯಲ್ಲಿದೆ. ಇನ್ನು ಪ್ರಧಾನ ಸೇವಕ ರಾಷ್ಟ್ರ ಹಾಗೂ ದೇಶವಾಸಿಗಳ ಹಿತಕ್ಕೆ ತರುವ ಕಾನೂನು ಹಾಗೂ ಕ್ರಮಗಳಿಗೆ ಹಾದಿ ಮುಳ್ಳಾಗುತ್ತಲೇ ದಿನೇ ದಿನೇ ಜನರಿಂದ ದೂರವಾಗುತ್ತಿರುವ ಕಾಂಗ್ರೆಸ್ ಮತ್ತು ಟೀಮ್ ಸದಸ್ಯರು ಸರ್ಕಾರದ ವಿರುದ್ಧ ಹೆಣೆಯುವ ಕುತಂತ್ರಗಳೆಲ್ಲ ನುಚ್ಚು ನೂರಾಗುವುದು ನಿಶ್ಚಿತವೆಂದೇ ದೇಶ ಹಿತವನ್ನೇ ಸದಾ ಎದುರು ನೋಡುತ್ತಿರುವ ಪ್ರತಿ ಭಾರತೀಯರು ಹೇಳುವಂತಾಗಿದೆ. ನಮಸ್ಕಾರ, news review Vishwaplus TV.